Hello hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ನಿನ್ನೆಯ ವ್ಲಾಗನ್ನು ಹಾಗೆ ಕಂಟಿನ್ಯೂ ಮಾಡ್ತಿದ್ದೀನಿ ನಾನಿಲ್ಲಿ. ಸೊ ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪೂರ್ತಿಯಾಗಿ ವಿಡಿಯೋ ನೋಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಮಿಸ್ ಮಾಡದೆ ವಿಡಿಯೋಗೆ ಒಂದು ಲೈಕ್ ಕೊಡಿ.
ಇವಾಗ ತಗೊಬೇಕು.
ಸೊ ಇಲ್ಲಿ ನೋಡಿ, ಲಕ್ಕಿ ಹಾಲು ಕುಡಿಲಿಕ್ಕೆ ಎಷ್ಟು ಸತಾಯಿಸ್ತಿದ್ದಾನೆ ಗೊತ್ತಾ?
ಹ್ಞೂ, ಕುಡಿ ಕುಡಿ.
ಸೊ ಒಂದೂವರೆ ವರ್ಷ ಆಗ್ತಾ ಬಂತು, ಇದುವರೆಗೂ ಲಕ್ಕಿ ಇಷ್ಟಪಟ್ಟು ಹಾಲು ಕುಡ್ದೇ ಇಲ್ಲ ಗೊತ್ತಾ?
ಅದು ಅದು ಮಾಡಕ್ಕೆ ಹೇಳಿಲ್ಲ, ಕುಡಿಬೇಕು ನೋಡು.
ಫೋರ್ಸ್ಫುಲಿ ನಾನು ತೊಡೆ ಮೇಲೆ ಹಾಕ್ಕೊಂಡು ಅಡ್ವರ್ಟೈಸ್ಮೆಂಟ್ ಇಟ್ಕೊಂಡು, ಇಲ್ಲಾಂದರೆ ಫೋನಲ್ಲಿ ರೈಮ್ಸ್ ಇಟ್ಕೊಂಡು ಸೊ ಹಾಲನ್ನು ಕುಡಿಸ್ಬೇಕು.
ಖುಷಿ ಮಗನೇ,
ಸೊ ಈಗಲೂ ಅಷ್ಟೇ ಎಷ್ಟು ಸತಾಯಿಸ್ತಿದ್ದಾನೆ ನೋಡಿ, ಅವನು ಬಾಯಿ ಒಳಗಡೆ ಆ ನಿಪ್ಪಲ್ ಇಟ್ಕೊಳ್ಳೋಕ್ಕೂ ಸಹ ರೆಡಿ ಇಲ್ಲ.
ತಗೋ. ಏಯ್ ಏಯ್, ಬಿಡಲ್ಲ ಚಿನ್ನಿ, ಅಮ್ಮ ಬಿಡ. ಎಲ್ಲಿ ಬಚ್ಚಿಟ್ಟಂಡಿದೀಯ? ಏಕಲ್ಲ. ಖುಷಿ ಬೇಡ, ಹತ್ತಬಾರ್ದು ನಡಿ.
ಲಕ್ಕಿಗೆ ಈಗ ನಾನು ಅಡ್ವರ್ಟೈಸ್ಮೆಂಟ್ ಆಗಲಿ ಇಲ್ಲಾಂದರೆ ಕಾರ್ಟೂನ್ ಚಾನಲ್ಸಲ್ಲಿ ಅವನು ಮೋಟು ಪಟ್ಲು ತುಂಬಾ ಇಷ್ಟಪಟ್ಟು ನೋಡ್ತಾನೆ. ಮತ್ತು ಒಂದು ಕೃಷ್ಣಂದೊಂದು ಸ್ಟೋರಿ ಬರುತ್ತೆ, ಅದು ಕೂಡ ತುಂಬಾ ಇಷ್ಟಪಡ್ತಾನೆ. ಅಡ್ವರ್ಟೈಸ್ಮೆಂಟ್ ಇಟ್ಟು ಹಾಲು ಕುಡಿಸಿ ನಂತರ ನಾನು ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ಈಗ ಲಕ್ಕಿನ ಅಂಗನವಾಡಿಗೆ ಕರ್ಕೊಂಡು ಹೋಗ್ಲಿಕ್ಕೆ ರೆಡಿ ಮಾಡಿಸಿದ್ದೀನಿ. ಸೊ ತ್ರೀ ಫೋರ್ ಡೇಸಿಂದ ಅಂಗನವಾಡಿಗೆ ಕರ್ಕೊಂಡು ಹೋಗ್ತಿರ್ಲಿಲ್ಲ, ಯಾಕಂದರೆ ಲಕ್ಕಿ ಕರೆಕ್ಟಾಗಿ ಟೆನ್ ತರ್ಟಿ ಲೆವೆನ್ಗೆಲ್ಲ ಮಲಗಿಬಿಡ್ತಿದ್ದ, ಹಾಗಾಗಿ ಸ್ಕೂಲ್ಗೆ ಕರ್ಕೊಂಡು ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ಮನೆ ಕೆಲಸ ನನಗೂ ಅಷ್ಟೇ ಮುಗಿಯೋಷ್ಟರಲ್ಲಿ ಲೆವೆನ್ನು ಲೆವೆನ್ ಫಿಫ್ಟೀನ್ ಆಗುತ್ತೆ. ಸೊ ಆ ಟೈಮಲ್ಲಿ ಚೆನ್ನಾಗಿ ಆಟಾಡ್ಕೊಂಡಿದ್ರೆ ಕರ್ಕೊಂಡೋಗಿ ಒಂದು ಹತ್ತು ನಿಮಿಷನೋ ಹಾಫ್ ಆನ್ ಅವರು ಇಲ್ಲಾಂದರೆ ಒನ್ ಅವರು ಕೂತಿದ್ದು ಬರ್ತೀವಿ. ಬಟ್ ಈ ನಡುವೆ ಏನು ಮಾಡ್ತಾನೆ ಅಂದರೆ, ಕರೆಕ್ಟಾಗಿ ನಾನು ಮನೆ ಕೆಲಸ ಮುಗಿಸೋಷ್ಟರಲ್ಲಿ ಅವನಿಗೆ ನಿದ್ದೆ ಬಂದುಬಿಟ್ಟಿರುತ್ತೆ. ಟೆನ್ ತರ್ಟಿ ಲೆವೆನ್ಗೆಲ್ಲ ನಿದ್ದೆ ಮಾಡಿಬಿಡ್ತಾನೆ. So half an hour one hour ಅವನು ಎದ್ದೇಳೋದೇ ಇಲ್ಲ. Twelve twelve fifteen twelve thirty ಈ ರೀತಿ ಎದ್ದೇಳ್ತಾನೆ. ಸೊ ಹಾಗಾಗಿ ಇತ್ತೀಚೆಗೆ ಅಂದರೆ ಒಂದು ತ್ರೀ ಫೋರ್ ಡೇಸ್ ಆಯ್ತೇನೋ ಅಂಗನವಾಡಿಗೆ ಕರ್ಕೊಂಡೋಗಿ. ಇವತ್ತು ನಿದ್ದೆ ಮಾಡಲಿಲ್ಲ, ಆರಾಮಾಗಿದ್ದಾನೆ. ಸೊ ಹಾಗಾಗಿ ಅಂಗನವಾಡಿಗೆ ಕರ್ಕೊಂಡೋಗಿ ಒನ್ ಅವರ್ ಇದ್ದು ಕರ್ಕೊಂಬಂದೆ. ಈಗ ಮಲಗಿದ್ದಾನೆ. ಸೊ ಮಧ್ಯಾಹ್ನದ ಊಟಕ್ಕೆ ನಾನು ಬೆಳಗ್ಗೆನೇ ಹೆಸರು ಕಾಳನ್ನು ನೆನೆಸಿಟ್ಟಿದ್ದೆ. ಹಾಗೆ ಮನೆಯಲ್ಲಿ ಸೋರೆಕಾಯಿ ಸಹ ಇತ್ತು. ಸೊ ಸೋರೆಕಾಯಿ ಮತ್ತು ಹೆಸರು ಕಾಳನ್ನು ಹಾಕಿ ಒಳ್ಳೆ ಮಸಾಲೆ ಇಟ್ಟು ಸಾಂಬಾರು ಮಾಡೋಣ ಅಂತ ಹೇಳಿ ನಾನು ಹೆಸರು ಕಾಳನ್ನು ಬೇಯಲಿಕ್ಕೆ ಹಾಕಿದ್ದೀನಿ. ಇಲ್ಲಿ ಸಣ್ಣದಾಗಿ ಸೋರೆಕಾಯನ್ನು ಹೆಚ್ಕೊಳ್ತಿದ್ದೀನಿ. ಸೋರೆಕಾಯಿ ತಿರುಳನ್ನು ಆ್ಯಕ್ಚುಲಿ ನಾವು ಹೊರಗಡೆ ತೆಗ್ದಾಕ್ತೀವಿ, ಬಟ್ ನಾನು ತೆಗಿತಿಲ್ಲ, ಯಾಕಂದರೆ ತುಂಬಾ ಎಳೆದಿದೆ ಸೋರೆಕಾಯಿ ತಿರುಳು, ಹಾಗಾಗಿ ನಾನು ಹಾಗೆ ಕಟ್ ಮಾಡಿ ಹಾಕ್ತೆ. ಸೋರೆಕಾಯಿ ತಿರುಳೇನಾದರೂ ಸ್ವಲ್ಪ ಬಲ್ತಿದ್ರೆ ಆಚೆ ತೆಗಿಬೇಕು, ಇಲ್ಲಾಂದರೆ ಸಾಂಬಾರೆಲ್ಲ ಸ್ವಲ್ಪ ಕಹಿ ಬಂದ್ಬಿಡುತ್ತೆ. ನಂತರ ಅದ್ರ ಜೊತೆಗೆ ನಾನು ಇವತ್ತು ಒಂದೆರಡು ಆಲೂಗಡ್ಡೆಯನ್ನು ಸಹ ಕಟ್ ಮಾಡಿ ಹಾಕಿದ್ದೀನಿ. ಸೊ ನಾನಿವತ್ತು ಸಾಂಬಾರು ಮಾಡಲಿಕ್ಕೆ ಮಸಾಲೆ ರುಬ್ಕೊಂಡೆ ಅಲ್ವಾ, ಅದಕ್ಕೆ ಚಕ್ಕೆ, ಲವಂಗ, ಶಾಜೀರಿಗೆ, ಸ್ವಲ್ಪ ಸೋಂಪು, ಗಸಗಸೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮ್ಯಾಟೊ, ಕೊತ್ತಂಬರಿ, ಪುದೀನ, ಚಿಲ್ಲಿ ಪೌಡರು, ಒಣಮೆಣ್ಸಿನ್ಕಾಯಿ, ಧನಿಯಾ ಪೌಡರು, ಸ್ವಲ್ಪ ಅರಿಶಿನ ಇಷ್ಟನ್ನು ಹಾಕಿ ರುಬ್ಕೊಂಡಿದ್ದೀನಿ. ಹಾಗೆ ಬೆಳಗ್ಗೆ ಚೋಲೆ ಪಲಾವ್ ಮಾಡಿದ್ವಲ್ವ, ಲಕ್ಕಿ ಸರಿಯಾಗಿ ತಿನ್ನಲೇ ಇಲ್ಲ. ಹಾಗಾಗಿ ಈಗ ಒಂದು ಸ್ವಲ್ಪ ಮೆತ್ತಗೆ ವೈಟ್ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕುಕ್ಕರಲ್ಲಿ ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿ ನಾನು ಅನ್ನವನ್ನು ಮಾಡ್ಕೊಳ್ತಿದ್ದೀನಿ. ಅನ್ನ ಸ್ವಲ್ಪ ಮೆತ್ತಗಿದ್ರೆ ಲಕ್ಕಿ ಇಷ್ಟಪಟ್ಟು ತಿಂತಾನೆ. ಸ್ವಲ್ಪ ಏನಾದರೂ ಅಗ್ಗಳ ರೀತಿ ಅಂದರೆ ಉದ್ರುದ್ರಾಗಿದ್ದರೆ ಅವನು ಒಂದು ಐದು ತುತ್ತಿಡ್ತೀನಲ್ವ, ಅದರಲ್ಲಿ ಅಟ್ಲೀಸ್ಟ್ ಒಂದೆರಡು ತುತ್ತಾದರೂ ಆಚೆಗೆ ಉಗ್ಗಿತಾನೆ. ಸೊ ಆದಷ್ಟು ಮಧ್ಯಾಹ್ನದ ಹೊತ್ತು ನಾನು ಅನ್ನನ ಮೆತ್ತಗೆ ಮಾಡ್ಕೊಳ್ತೀನಿ. ಸೊ ಮಾರ್ನಿಂಗ್ ಟೈಮ್ ಆಗೋದಿಲ್ಲ, ಯಾಕಂದರೆ lunch ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಬೇಕಲ್ವ, ಅಷ್ಟೊಂದು ಮೆತ್ತಗೆ ಮಾಡಿದ್ರೆ ಆಯುಷು ತಿನ್ನೋದಿಲ್ಲ, ಮತ್ತು ನಮ್ಮ ಯಜಮಾನ್ರು ಕೂಡ ತಿನ್ನೋದಿಲ್ಲ. ಹಾಗಾಗಿ ಮಾರ್ನಿಂಗ್ ನಾರ್ಮಲಾಗಿ ಅನ್ನ ಮಾಡ್ತೀನಿ, ಅದನ್ನೇ ಒಂಚೂರು ತಿನ್ನಿಸ್ತೀನಿ. ಯಾಕಂದರೆ ಬೆಳಗ್ಗೆ ಅವನು ಒಂದು ಗ್ಲಾಸ್ನಷ್ಟು ಹಾಲನ್ನು ಕುಡಿತಾನಲ್ವ, ಟಿಫನ್ ಒಂದು ಸ್ವಲ್ಪ ಕಡಿಮೆನೇ ತಿಂತಾನೆ. ಸೊ ಮಧ್ಯಾಹ್ನ ಟೈಮು ಹೊಟ್ಟೆ ತುಂಬ ತಿಂತಾನೆ. ಹಾಗಾಗಿ ಮಧ್ಯಾಹ್ನ ಅವನು ಏನು ತಿಂತಾನೋ ಇಷ್ಟಪಟ್ಟು ಆ ಥರದ ತಿಂಡಿನೇ ಮಾಡ್ಕೊಡ್ತೀನಿ. ನೈಟು ಆಲ್ಮೋಸ್ಟು ನಮ್ಮ ಮನೇಲಿ ಮುದ್ದೆನೇ ಇರುತ್ತೆ, ಸೊ ನೈಟು ಮುದ್ದೆನೇ ತಿನ್ನಿಸ್ತೀನಿ. ಟೂ ವೀಕ್ಸ್ ಹಿಂದೆ ನಾವು ಪುಟಾಣಿ ಪಾಟ್ ಒಳಗಡೆ ಮನಿ ಪ್ಲಾಂಟ್ಸ್ನ ಹಾಕಿದ್ವಲ್ವ, ಸೊ ಆಲ್ಮೋಸ್ಟ್ ಎಲ್ಲನೂ ಕೂಡ ಈಗ ಚಿಗುರು ಬರ್ತಿದೆ. ಸೊ ನಾನು ಸ್ಟಾರ್ಟಿಂಗ್ ಒಂದು ತ್ರೀ ಡೇಸ್ ಫೋರ್ ಡೇಸ್ ಆದಮೇಲೆ ನೋಡಿದಾಗ ಎಲೆ ಎಲ್ಲ ಸತ್ತೋದಂಗೆ ಆಗ್ಬಿಟ್ಟಿತ್ತು. ನಾನು ಯಾವ ಗಿಡನೂ ನೆಟ್ಟಿಗೆ ಬರಲ್ವೇನೋ ಅಂದ್ಕೊಂಡಿದ್ದೆ, ಬಟ್ ನೋಡಿ ಆಲ್ಮೋಸ್ಟ್ ಎಲ್ಲ pots ಚೆನ್ನಾಗಿ ಚಿಗುರು ಬಂದಿದೆ. ನೋಡಿ ಈ ಯೆಲ್ಲೋ ಕಲರ್ pots ಮಾತ್ರ ಏನೋ ಒಣಗೋಗಿದೆ. ಯೆಲ್ಲೋ ಕಲರ್ ಪಾಟ್ ಒಳಗಡೆ ನಾನು ನಾಲ್ಕು ಸಸಿಯನ್ನು ಹಾಕಿದೆ, ಅದರಲ್ಲಿ ಎರಡು ಆಲ್ರೆಡಿ ಒಣಗೋಗಿದೆ, ಇನ್ನೆರಡು ಸಸಿ ಇದೆ, ಅದು ಕೂಡ ಆಲ್ಮೋಸ್ಟ್ ಏನೋ ಒಣಗ್ದಂಗೆ ಇದೆ. ನೋಡೋಣ ಇನ್ನು. ಸೊ ಆ ಥರದ ಗಿಡನೇ ಕೆಲವೊಂದು ಬಾರಿ ಚಿಗುರು ಬಂದ್ಬಿಡುತ್ತೆ ನಮಗೆ ಗೊತ್ತಿಲ್ಲದಿರೋ ರೀತಿ. ಸೊ ಹಾಗಾಗಿ ತೀರಾ ಒಣಗೋ ತನಕ ಬಿಡೋಣ ಅಂತ ಹೇಳಿ ನಾನು ಹಾಗೆ ಇಟ್ಟಿದ್ದೀನಿ. ನನ್ನ ಕೈಯಲ್ಲಿರೋ ಪುಟಾಣಿ ಪಾಟು ದೇವ್ರ ಮನೆ ಒಳಗಡೆ ಇಟ್ಟಿರೋದು. ಸೊ ಇದರಲ್ಲೂ ಕೂಡ ನಾನು ನಾಲ್ಕು ಸಸಿಯನ್ನು ಹಾಕಿದ್ದೆ, ಅದರಲ್ಲಿ ಒಂದು ಒಣಗೋಗಿದೆ, ಇನ್ನು ಮೂರಿದಾವಲ್ವ, ಮೂರು ಕೂಡ ಚಿಗುರು ಬರ್ತಿದೆ. ಸೊ ಆ ನಂತರ ನಂತರ ನೀವು ಬ್ಲೂ ಕಲರ್ ಪಾಟ್ನ ನೋಡ್ತಿದ್ರಲ್ವ, ಸೊ ಅದರಲ್ಲಿ ಮಣ್ಣು ಸ್ವಲ್ಪ ಕಡಿಮೆ ಇತ್ತು, ಅಂದರೆ ಕಾಲು ಭಾಗ ಅಷ್ಟೇ ಇದ್ದಿದ್ದು. ಹಾಗಾಗಿ ಆ ಎಲೆ ಎಲ್ಲ ಫುಲ್ಲು ಸತ್ತೋದಂಗೆ ಆಗ್ಬಿಟ್ಟಿತ್ತು. ನಾನು ಎಲ್ಲ pots ನೋಡಿದೆ, ಅಂದರೆ ಹಾಕಿದ್ದೊಂದು ನಾಲ್ಕು ದಿನಕ್ಕೆ ಎಲ್ಲ pots ಪ್ಲಾಂಟ್ಸ್ನ ನೋಡಿದ್ರೆ ಎಲೆ ಎಲ್ಲ ಕೆಳಗಡೆ ಬಿದ್ದಂಗೆ ಆಗ್ಬಿಟ್ಟಿತ್ತು. ಸೊ ನಾನು ಯಾವ ಗಿಡನೂ ಬರಲ್ವೇನೋ, ಯಾಕಂದರೆ ಚಿಕ್ಕ ಪಾಟು, ಅದರಲ್ಲಿ ಸ್ವಲ್ಪನೇ ಮಣ್ಣಿರುತ್ತೆ, ಹಾಗಾಗಿ ಗಿಡ ಚೆನ್ನಾಗಿ ಬೆಳೆಯಲ್ವೇನೋ ಅಂದ್ಕೊಂಡೆ. ಬಟ್ ಆಲ್ಮೋಸ್ಟು ಎಲ್ಲನೂ ಕೂಡ ಗಿಡ ಚೆನ್ನಾಗಿ ಬೆಳೀತಿದೆ. ಬ್ಲೂ ಕಲರ್ ಪಾಟ್ ಅಂತ ಹೇಳೋದ್ನಲ್ವ, ಅದರಲ್ಲಿ ಇನ್ನೊಂದು ಸ್ವಲ್ಪ ಮಣ್ಣನ್ನು ಹಾಕಿ ನಾನು ತುಂಬಿಸಿಟ್ಟಿದ್ದೆ. ತುಂಬಾ ಚೆನ್ನಾಗಿ ಚಿಗುರು ಬರ್ತಿದೆ ನೋಡಿ. ಇದು ದೇವ್ರ ಮನೇಲಿ ಇರೋದು.
ಈ ಮನಿ ಪ್ಲ್ಯಾಂಟ್ಸ್ನ ನಾವು ಮಣ್ಣೊಳಗಡೆ ಹಾಕೋದಕ್ಕಿಂತ ನೀರೊಳಗಡೆ ಹಾಕಿ ಬೆಳೆಸಿದ್ರೆ ಮನಿ ಪ್ಲ್ಯಾಂಟಿಂದು ಲೀವ್ಸು, ಎಲೆಗಳು ತುಂಬಾ ಚೆನ್ನಾಗಿರುತ್ತೆ ಕಲರ್ ಗೊತ್ತಾ. ಸೊ ನೋಡಿ, ನಮ್ಮ ಮನೇಲಿರುವಂತಹ ಈ ಗಾಜಿನ ಜಾರಲ್ಲಿ ನಾನು ನೀರನ್ನು ಹಾಕಿ ಮನಿ ಪ್ಲ್ಯಾಂಟ್ನ ಹಾಕಿದ್ದೀನಲ್ವ, ಅದರ ಎಲೆಗಳು ಎಷ್ಟೊಂದು ಕಲರ್ಫುಲ್ಲಾಗಿರುತ್ತೆ ಗೊತ್ತಾ. ಸೊ ಇದನ್ನು ನೋಡಿದ್ರೆ ನಮ್ಗನ್ಸುತ್ತೆ ಮನಿ ಪ್ಲ್ಯಾಂಟಿಗೆ ಮಣ್ಣಿಗಿಂತ ನೀರು ತುಂಬಾ ಇಷ್ಟ ಅಂತ, ಜಸ್ಟ್ ಜೋಕ್ ಅಷ್ಟೇ. ಸೊ ನಮ್ಮ ಮನೆಯಲ್ಲಿರುವಂತಹ ಪಾಟ್ಸಲ್ಲಿರೋ ಮನಿ ಪ್ಲ್ಯಾಂಟ್ಗೂ ಮತ್ತು ಈ ಗ್ಲಾಸಲ್ಲಿರೋ ಮನಿ ಪ್ಲ್ಯಾಂಟ್ಸ್ಗೂ ಡಿಫ್ರೆನ್ಸಸ್ ತುಂಬ ಇದೆ. ಸೊ ಗಿಡ ಬೆಳೆಯೋದ್ರಲ್ಲೂ ಅಷ್ಟೇ ಡಿಫ್ರೆನ್ಸಸ್ ಇದೆ, ಮತ್ತು ಲೀವ್ಸ್ದು ಕಲರಲ್ಲೂ ಅಷ್ಟೇ ತುಂಬಾ ಡಿಫ್ರೆನ್ಸಸ್ ಇದೆ. ಸೊ ಅಂದಾಗೆ ಬನ್ನಿ, ಇಲ್ಲಿ ಹೆಸರು ಕಾಳು ಬೇಯಲಿಕ್ಕೆ ಹಾಕಿದ್ನಲ್ವ, ಸೊ ಸಿಕ್ಸ್ಟಿ ಪರ್ಸೆಂಟ್ ಹೆಸರು ಕಾಳು ಬೆಂದಿದೆ. ಈಗ ನಾನು ಕಟ್ ಮಾಡ್ಕೊಂಡಿರುವಂತಹ ಆಲೂಗಡ್ಡೆ ಮತ್ತು ಸೋರೆಕಾಯನ್ನು ಸೇರಿಸ್ತಿದ್ದೀನಿ. ನಂತರ ನಾನಿಲ್ಲಿ ರುಬ್ಕೊಂಡಿದ್ದೆ ಅಲ್ವಾ ಮಸಾಲೆ, ಅದು ಕೂಡ ಸೇರಿಸ್ಕೊಳ್ತಿದ್ದೀನಿ. ಸಾಂಬಾರು ಹದಕ್ಕೆ ನೋಡಿಕೊಂಡು ನೀರನ್ನು ಸಹ ಸೇರಿಸ್ಕೊಳ್ಳೋಣ. ನಂತರ ನಾನು ಮಸಾಲೆಗೆ ಖಾರದ ಪುಡಿ, ಧನಿಯಾ ಪುಡಿ ಎಲ್ಲನೂ ಕೂಡ ಹಾಕಿದ್ದೆ ರುಬ್ಬುವಾಗಲೇ. ಹಾಗಾಗಿ ಈಗ ಜಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕಲಸಿ ಇನ್ನೊಂದು ಹತ್ತು ನಿಮಿಷ ನಾವು ಚೆನ್ನಾಗಿ ಕುದಿಸ್ಕೊಬೇಕು. ಸೊ ಸಾಂಬಾರು ಆಗೋಷ್ಟರಲ್ಲಿ ನಾನಿಲ್ಲಿ ವಾಷಿಂಗ್ ಮಿಷಿನ್ ಪೌಡರ್ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ನಾನು ಇಲ್ಲಿ ಫಿಲ್ ಮಾಡ್ಕೊಳ್ತಿದ್ದೀನಿ. ನಾನೇನು ಮಾಡ್ತೀನಿ ಅಂದರೆ, ಸೊ ಎರಡು ತಿಂಗಳಿಗೊಮ್ಮೆ ನಾನು ವಾಷಿಂಗ್ ಮಿಷಿನ್ ಪೌಡರ್ನ ತರಿಸೋದು. So one K G Tide, one K G Rin ಮತ್ತು ಒನ್ ಕೆ ಜಿ ಏರಿಯಲ್ಲು. ಕೆಲವೊಂದು ಬಾರಿ ಸರ್ಫೆಕ್ಸಲ್ಲೂ ಸಹ ಒನ್ ಕೆ ಜಿ ತರಿಸ್ತೀನಿ. ಸೊ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ. ಆಲ್ಮೋಸ್ಟು ಮೂರು ಕೆ ಜಿ ಇರುತ್ತೆ. ಕೆಲವೊಮ್ಮೆ ಸರ್ಫೆಕ್ಸಲ್ಲೂ ಸಹ ಆ್ಯಡ್ ಮಾಡಿಕೊಂಡ್ರೆ ನಾಲ್ಕು ಕೆ ಜಿ ಇರುತ್ತೆ. ಈ ಪೌಡರ್ನ ನಾನು ಎರಡು ಎರಡೂವರೆ ತಿಂಗಳು ಯೂಸ್ ಮಾಡ್ತೀನಿ. ಸೊ ಪೌಡರ್ನೆಲ್ಲ ಫಿಲ್ ಮಾಡೋಷ್ಟರಲ್ಲಿ ಸಾಂಬಾರು ಕೂಡ ರೆಡಿಯಾಗಿತ್ತು. ಸೊ ಒಗ್ಗರಣೆ ಕೂಡ ಕೊಟ್ಟೆ. ಲಕ್ಕಿಗೆ ಈಗ ಊಟ ಮಾಡಿಸ್ಬೇಕು. ಸೊ ಅಂದಾಗೆ ನೋಡಿ, pots ನ ನೋಡ್ತಿದ್ದೀರಲ್ವ, ನಾನು ಒಂದೊಂದು ಪಾಟ್ನ ಒಂದೊಂದು ಕಡೆ ಇಟ್ಟಿದ್ದೀನಿ. ವಿಡಿಯೋಗೋಸ್ಕರ ನಾನು pots ನೆಲ್ಲ ತೆಗ್ದೆ. ಸೊ ಹಾಗೆ ವಿಡಿಯೋ ರೆಕಾರ್ಡಿಂಗ್ ಆಗ್ತಾ ಆಗ್ತಾ ನಾನು ಒಂದ್ರ ಪಕ್ಕದಲ್ಲಿ ಒಂದಿಟ್ಟೆ. ಸೊ ಅಟ್ ಲಾಸ್ಟ್ ನೋಡಿ ಎಷ್ಟು ಚೆಂದ ಕಾಣ್ತಿದೆ ಗೊತ್ತಾ. ಒಂದೊಂದು ಒಂದೊಂದು ಕಡೆ ಇದ್ದರೆ ಅಷ್ಟೊಂದಾಗಿ ಲುಕ್ಕು ಚೆನ್ನಾಗಿ ಕಾಣಲ್ಲ. ಎಲ್ಲನೂ ಕೂಡ ಒಟ್ಟಿಗೆ ಇದ್ದರೆ ನೋಡಿ ಕಲರ್ಫುಲ್ ಆಗಿದೆ ಅಲ್ವಾ. ಸೊ ಈಗ ಸದ್ಯಕ್ಕೆ ಎಲ್ಲೂ ಇಡ್ಲಿಕ್ಕಾಗಲ್ಲ ಎಲ್ಲ pots ನ ಒಟ್ಟಿಗೆ. ಸೊ ಅದಕ್ಕಂತಲೇ ಒಂದು ಯಾವುದಾದ್ರೂ ಸ್ಟ್ಯಾಂಡನ್ನ ತೊಗೊಂಡು ಎಲ್ಲ pots ನ ಒಟ್ಟಿಗೆ ಇಡಬೇಕು, ಅದು ಕಿಚನಲ್ಲೇ ಆರ್ಗನೈಸ್ ಮಾಡಬೇಕು. ನೋಡೋಣ ಮುಂದೆ ನೆಕ್ಸ್ಟ್ ಯಾವಾಗಲಾದರೂ. ಸೊ ಇದಿಷ್ಟು ಇವತ್ತಿನ vlog. I hope ಎಲ್ಲರಿಗೂ ಸಹ ಈ vlog ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ vlog ಇಷ್ಟ ಆಗಿದೆಯೋ ಹಾಗೆ ಮಿಸ್ ಮಾಡದೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you.